ಎಲ್ಲಿಂದ ಬರ್ತಾ ಇದಪ್ಪ? ಎಲ್ಲಿಂದ? ಎ- ಏನಿದೆ ಒಳಗಡೆ? ಮಟನ್ ಅಂದ್ ಯಾವುದು? ದನಿನ ಮಾಂಸ. ಎಷ್ಟು ಕರುಗಳಿದೆ? ಹಾ, ಎಂಟು ಕರುಗಳು. ದೊಡ್ಡದು ಎಷ್ಟು ಕೆ ಜಿ ಇದೆ? ನಿನ್ನ ಹೆಸರೇನು? ನಿನ್ನ ಹೆಸರು ಜೋರಾಗಿ ಹೇಳದ.
ಎಲ್ಲಿಗೆ ಹೋಗ್ತಾ ಇರೋದಿದ?
ಇಲ್ಲೇ ಒಂದು ನಿಮಿಷ, ಗಾಡಿ ಇಲ್ಲೇ ಇರು. ಅಲ್ಲ ಅಲ್ಲ, ಒಂದು ಸ್ವಲ್ಪ ನಾಟಕ ಆಡ್ತಾನ ಒಂದು ಒಬ್ಬ ನನ್ನ ಮಗ ಅವನು. ದನಿನ ಮಾಂಸ. ಹೊಡಿಬೇಡಿ, ಹೊಡಿಬೇಡಿ, ಸುಮ್ಕ್ರೆ. ಬನ್ನಿ ಬನ್ನಿ, ತೋರಿಸ್ತೀನಿ ಇಲ್ಲಿ. ಟಾರ್ಪಲ್ ಎಳಿಬೇಕು ಒಂಚೂರು. ಬೇಕಾಗ್ತದೆ ಸರ್ ಒಬ್ರು ಯಾರದು ಇಳಿರಿ. ಹೇಳಿ, ಹೊರಗೆ ಹೊರಗಡೆ ಕೇಳ್ದಾಕಿದ. ಏ, ಹೊರಗಡೆ ಕೇಳ್ದಾಕಿ. ಅಯ್ಯೋ ಅಯ್ಯೋ, ಅವ ಪೂರ್ತಿ ಎತ್ತಾಕಿ ಸರ್ ಅದ. ಈಗ ಕಟ್ ಮಾಡಾಕಿರೋದು ನೋಡಿ, ಲೋಪರ್ ಸುಳೆ ಮಕ್ಳುಗಳು ಇವರು.
ಎಲ್ಲ ಎಳೆ ಕರುಗಳು.
ಕರುಗಳು.